ಲೋಕಸಭಾ ಚುನಾವಣೆಯ ಘೋಷಣೆಗೆ ಕೆಲವೇ ದಿನಗಳು ಬಾಕಿ ಇರುವ ಹೊತ್ತಲ್ಲಿ ತಮಿಳುನಾಡಿನಲ್ಲಿ ಹೊಸದೊಂದು ರಾಜಕೀಯ ಪಕ್ಷ ಉದಯವಾಗ್ತಾ ಇದೆ. ತಳಪತಿ actor vijay ತಮ್ಮ ಹೊಸ ಪಕ್ಷದ ಘೋಷಣೆಯನ್ನ ಮಾಡಿದ್ದಾರೆ. vijay ಅವರ ಹೊಸ ಪಕ್ಷದ ಹೆಸರು ತಮಿಳಗ ವೆಟ್ರಿ ಕಳಗಂ. ಇವತ್ತು ಚುನಾವಣಾ ಆಯೋಗಕ್ಕೆ ತಮಿಳಗ ವೆಟ್ರಿ ಕಳಗಂ ನೋಂದಣಿಗಾಗಿ, ರಿಜಿಸ್ಟ್ರೇಷನ್ಗಾಗಿ ಅರ್ಜಿಯನ್ನ ಸಲ್ಲಿಸಿದೆ. ಎರಡು ಪುಟಗಳ ಸುದೀರ್ಘವಾದಂತಹ ಸ್ಟೇಟ್ಮೆಂಟ್ ಅನ್ನ ಟಿವಿಕೆ ತಮಿಳಗ ವೆಟ್ರಿ ಕಳಗಂ ಪಕ್ಷ ತನ್ನ ಟ್ವಿಟರ್ ಖಾತೆ ಮತ್ತು ತನ್ನ ಫೇಸ್ಬುಕ್ ಖಾತೆಯಲ್ಲಿ ಮಾಡಿದೆ. ಜೊತೆಗೆ ಜೊತೆಗೆ actor vijay ಅವರು ಕೂಡ ಆ ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ. ಇವತ್ತು ಚುನಾವಣಾ ಆಯೋಗಕ್ಕೆ ನಾವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀವಿ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಸ್ಥಾಪ್ ರಚನೆಗಾಗಿ. ಎರಡು ಸಾವಿರದ ಇಪ್ಪತ್ತ ಆರರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡುವಂಥದ್ದು ಮತ್ತೆ ತಮಿಳುನಾಡಿನಲ್ಲಿ ಅಗತ್ಯವಾಗಿರುವ ದೀರ್ಘಕಾಲದಿಂದ ಬೇಕಾಗಿರುವಂತಹ ಪೊಲಿಟಿಕಲ್ ಫಂಡಮೆಂಟಲ್ ಚೇಂಜಸ್ ಅನ್ನ, ಮೂಲಭೂತವಾಗಿಯೇ ರಾಜಕೀಯ ಬದಲಾವಣೆಯನ್ನ ಮಾಡುವಂಥದ್ದು ನಮ್ಮ ಈ ಪಕ್ಷದ ಉದ್ದೇಶ. ಲೋಕಸಭಾ ಚುನಾವಣೆಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯುತ್ತೆ. ಆ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾವುದೇ ಪಕ್ಷದ ಪರ ಪರವೂ ಕೂಡ ನಿಲ್ಲುವುದಿಲ್ಲ, ಯಾವ ಪಕ್ಷಕ್ಕೂ ಕೂಡ ಬೆಂಬಲವನ್ನ ಕೊಡಲ್ಲ ಅಂತೇಳಿ ತಮಿಳಗ ವೆಟ್ರಿ ಕಳಗಂ ನಟ vijay ಅವರ ಪಕ್ಷ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದೆ. ಸೊ ಈ ಟಾರ್ಗೆಟ್ ಇರುವಂತದ್ದು ಎರಡು ಸಾವಿರದ ಇಪ್ಪತ್ತಾರರ tamilnadu ವಿಧಾನಸಭಾ ಚುನಾವಣೆಯಲ್ಲಿ. ನಟ vijay ಅವರ ಹೇಳಿಕೆಯ ಪ್ರಕಾರ ರಾಜಕೀಯ ಎನ್ನುವಂಥದ್ದು ನನಗೆ ಇನ್ನೊಂದು ವೃತ್ತಿ ಅಲ್ಲ, it's a sacred people's work, ಅದು ಜನರ ಪವಿತ್ರ ಕೆಲಸ. ಈ ಸಮಯಕ್ಕೋಸ್ಕರ ನಾನು ದೀರ್ಘಕಾಲದಿಂದ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀನಿ. ರಾಜಕೀಯ ಎನ್ನುವಂಥದ್ದು ನನ್ನ ಹವ್ಯಾಸವಲ್ಲ, ಅದು ನನ್ನ ಆಳವಾದಂತಹ ಬಯಕೆ. ರಾಜಕೀಯದಲ್ಲಿ ನನ್ನನ್ನ ಪೂರ್ಣ ಪ್ರಮಾಣದಲ್ಲಿ ನಾನು ತೊಡಗಿಸಿಕೊಳ್ಬೇಕು ಎನ್ನುವಂತಹ ಆಕಾಂಕ್ಷೆಯನ್ನ ಹೊಂದಿದ್ದೀನಿ ಅಂತೇಳಿ ನಟ vijay ಅವರು ಹೇಳಿದ್ದಾರೆ. ತಮಿಳುನಾಡಿನ ಸದ್ಯದ ರಾಜಕೀಯ ಸ್ಥಿತಿಯ ಬಗ್ಗೆ ನಿಮಗೆ ಗೊತ್ತೇ ಇದೆ. ಆಡಳಿತದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ರಾಜಕೀಯದಲ್ಲಿ ಭ್ರಷ್ಟಾಚಾರ ಇದೆ, ವಿಭಜನಾ ರಾಜಕೀಯ ನಡೀತಾ ಇದೆ. ಇದರಿಂದ ಜನರ ಮಧ್ಯೆನೇ ಧರ್ಮ ಮತ್ತು ಜಾತಿ ಆಧಾರಿತ ವಿಭಜನೆಯನ್ನ ಮಾಡಲಾಗ್ತಿದೆ. ತಮಿಳುನಾಡಿನಲ್ಲಿ ಮೂಲಭೂತ ರಾಜಕೀಯ ಬದಲಾವಣೆಯ ಅವಶ್ಯಕತೆ ಇದೆ. ಪಾರದರ್ಶಕ, ಜಾತಿ ರಹಿತವಾದಂತಹ, ದೂರದೃಷ್ಟಿಯುಳ್ಳ, ಭ್ರಷ್ಟಾಚಾರ ರಹಿತವಾದಂತಹ ಮತ್ತು ದಕ್ಷ ಆಡಳಿತ ನೀಡಬಲ್ಲಂತಹ ಮೂಲಭೂತವಾದಂತಹ ರಾಜಕೀಯ ಬದಲಾವಣೆಯ ಅವಶ್ಯಕತೆ ಇದೆ ತಮಿಳುನಾಡಿನಲ್ಲಿ ಅಂತ ತಮಿಳಗ ವೆಟ್ರಿ ಕಳಗಂ ತನ್ನ ಸ್ಟೇಟ್ಮೆಂಟ್ ನಲ್ಲಿ ಹೇಳಿರುವಂತದ್ದು. ಚುನಾವಣಾ ಆಯೋಗದಿಂದ ಈ ಪಕ್ಷಕ್ಕೆ ಅಧಿಕೃತ ಮಾನ್ಯತೆ ಮತ್ತೆ ಚಿಹ್ನೆ ಸಿಕ್ಕ ಬಳಿಕ ಪಕ್ಷದ ಕಡೆಯಿಂದ ಬೃಹತ್ ರ್ಯಾಲಿಗಳು, ಸಭೆ ಸಮಾರಂಭಗಳು ನಡೆಯಲಿದೆ. ಯಾಕೆ ಪಕ್ಷ ಸ್ಥಾಪನೆ ಮಾಡ್ತಾ ಇದ್ವಿ, ಪಕ್ಷದ ಮೂಲ ಉದ್ದೇಶಗಳೇನು, ಪಕ್ಷ ಅಧಿಕಾರಕ್ಕೆ ಬಂದ್ರೆ ಏನು ಮಾಡತ್ತೆ ಅಂತೇಳಿ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ actor vijay ಅವರು ಕಂಟೆಸ್ಟ್ ಮಾಡ್ತಾ ಇಲ್ಲ, ಅವರ ಪಕ್ಷವೂ ಕೂಡ ಕಂಟೆಸ್ಟ್ ಮಾಡ್ತಾ ಇಲ್ಲ. ಟಾರ್ಗೆಟ್ ಇರುವಂತದ್ದು ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೆ. ಆದರೆ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲೇ ಈ ಪಕ್ಷ ರಚನೆ ಆಗ್ತಾ ಇರೋದ್ರಿಂದಾಗಿ ಈ ಪಕ್ಷ ಜನರ ಬಳಿಗೆ ಹೋಗಿ ಟ್ರಾನ್ಸ್ಪರೆಂಟು, ಧರ್ಮಾಧಾರಿತವಲ್ಲದ, ಜಾತಿ ರಹಿತವಾದಂತಹ ರಾಜಕಾರಣವನ್ನ, ಪಾರದರ್ಶಕ ಆಡಳಿತ ಕೊಡುವಂತಹ ರಾಜಕಾರಣ, ಭ್ರಷ್ಟಾಚಾರ ಇಲ್ಲದ ರಾಜಕಾರಣವನ್ನ ನಾವು ಮಾಡ್ತೀವಿ ಅಂತೇಳಿ ಪಕ್ಷ ತನ್ನ ಸ್ಟೇಟ್ಮೆಂಟ್ ನಲ್ಲಿ ಹೇಳಿದೆ. ಬಟ್ ಜನರ ಬಳಿ ಹೋಗುವಂತಹ ಸಂದರ್ಭದಲ್ಲಿ ಅದನ್ನ ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ, ಈ ಸಿದ್ಧಾಂತಗಳನ್ನ, ಈ ಐಡಿಯಾಲಜಿಗಳನ್ನ ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ ಎನ್ನುವಂಥದ್ದು ಲೋಕಸಭಾ ಚುನಾವಣೆಯ ಮೇಲೂ ಪರಿಣಾಮವನ್ನು ಬೀರುತ್ತೆ. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, tamilnadu ಇನಲ್ಲಿ ಪೊಲಿಟಿಕಲ್ ವ್ಯಾಕ್ಯೂಮ್ ಒಂದಿದೆ. ಜಯಲಲಿತಾ ಅವರ ನಿಧನದ ಬಳಿಕ A I A D M K D M ಕೆಗೆ ಅತ್ಯಂತ ಪ್ರಬಲ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಪ್ರತಿಸ್ಪರ್ಧೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎ I D M ಕೆಗೆ, ಎಡಪಾಡಿ ಪಳನಿಸ್ವಾಮಿ ನೇತೃತ್ವದ ಎ I D M ಕೆಗೆ. ಸದ್ಯಕ್ಕೆ ಡಿ ಎಂ ಕೆಗೆ tamilnadu ಇನಲ್ಲಿ ಅದನ್ನ ಪ್ರತಿರೋಧಿಸುವಂತಹ ಬಲಿಷ್ಠವಾದಂತಹ ನಾಯಕತ್ವ ಇರತಕ್ಕಂತಹ ರಾಜಕೀಯ ಪಕ್ಷ ಇಲ್ಲ. ಬಿಜೆಪಿ ಅಣ್ಣಾಮಲೈ ಅವರ ನೇತೃತ್ವದಲ್ಲಿ ಪ್ರಯತ್ನವನ್ನ ಪಟ್ಟಿರಬಹುದು, ಆದ್ರೆ ಅದರ ಫಲಗಳು ಕಂಡಿಲ್ಲ. A I D M K ಬಿಜೆಪಿಯ ಜೊತೆಗೆ ಸಖ್ಯ ಮಾಡಿಕೊಂಡು ಅದು ಕೂಡ ಸೊರಗ್ತಾ ಇದೆ. ನಟ ವಿಜಯಕಾಂತ್ ಇತ್ತೀಚೆಗಷ್ಟೇ ನಿಧನರಾದ್ರು. ಅವರು ಎರಡು ಸಾವಿರದ ಐದರಲ್ಲಿ ಕರೆಕ್ಟಾಗಿ ಹತ್ತೊಂಬತ್ತು ವರ್ಷಗಳ ಹಿಂದೆ ತಮ್ಮ ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. ಮೊದಲ ಚುನಾವಣೆಯಲ್ಲಿ ಚೆನ್ನಾಗಿ ಮತ ತಗೊಂಡ್ರು, ಎರಡನೇ ಚುನಾವಣೆಯಲ್ಲಿ ಚೆನ್ನಾಗಿ ಸೀಟುಗಳನ್ನು ಕೂಡ ಗಳಿಸ್ಕೊಂಡ್ರು. ಆದ್ರೆ ಅದಾದ ಬಳಿಕದ ಚುನಾವಣೆಗಳು ನಟ ವಿಜಯಕಾಂತ್ ಅವರ ಪಕ್ಷವನ್ನ ಹೆಸರೆಳ್ದಂಗ್ ಮಾಡ್ತು. ವಿಜಯಕಾಂತ್ ಅವರ ಪಕ್ಷ ಎಷ್ಟು ಬೇಗ ಪ್ರವರ್ಧಮಾನಕ್ಕೆ ಬಂತು ರಾಜಕೀಯವಾಗಿ, ಸೀಟು ಮತ್ತೆ ಶೇಕಡವಾರು ಮತಗಳ ಲೆಕ್ಕಾಚಾರದಲ್ಲಿ ಅಷ್ಟೇ ವೇಗದಲ್ಲಿ ಕುಸಿತವನ್ನ ಕಾಣ್ತು. ಸೊ tamilnadu ಇನಲ್ಲಿ ಅಲ್ಲೊಂದು ವ್ಯಾಕ್ಯೂಮ್ ಇದೆ, ಅಲ್ಲೊಂದು ಖಾಲಿ ಜಾಗ ಇದೆ ಅಕ್ವೈರ್ ಮಾಡ್ಕೊಳಕ್ಕೆ. ಸೊ ನಟ ವಿಜಯ್ ಅವರ ಈಗಿನ ಪೊಲಿಟಿಕಲ್ ಎಂಟ್ರಿ ಬಹುಶಃ ವಿಜಯ್ ಅವರಿಗೆ ಆ ಅವಕಾಶವನ್ನ ದೊಡ್ಡ ಮಟ್ಟದಲ್ಲಿ ನೀಡಬಹುದು. ಸದ್ಯದ ಸನ್ನಿವೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೇನೆ ನಾನು ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಅವರ ಪಕ್ಷ ಹೇಳೋದ್ರಿಂದಾಗಿ ಸದ್ಯ ಆಡಳಿತದಲ್ಲಿರುವಂತಹ ಡಿ ಎಂ ಕೆ ಕಾಂಗ್ರೆಸ್ ಮೈತ್ರಿಕೂಟದ ವಿರುದ್ಧವೇ ಹೋರಾಟವನ್ನ ಮಾಡಬೇಕಾಗತ್ತೆ. ಸೊ ಡಿ ಎಂ ಕೆಗೆ ಪ್ರಮುಖ ಎದುರಾಳಿ ಪಕ್ಷವಾಗಿ ನಟ ವಿಜಯ್ ಅವರ ಪಕ್ಷ ಹೊರಹೊಮ್ಮಿದ್ರು ಕೂಡ ಅಚ್ಚರಿ ಏನೂ ಇಲ್ಲ. ಹಾಗಾಗಿ ಹೇಳಿದ್ದು, ಈ ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಟ ವಿಜಯ್ ಅವರ ಪಕ್ಷ ಕಂಟೆಸ್ಟ್ ಮಾಡದೇ ಇದ್ದಾಗ್ಯೂ ಕೂಡ ಚುನಾವಣಾ ಆಯೋಗದಿಂದ ಅನುಮತಿ ಸಿಕ್ಕ ಬಳಿಕ, ಪಕ್ಷ ನೋಂದಣಿಯಾದ ಬಳಿಕ ನಡೆಯಬಹುದಾದಂತಹ ಸಭೆ ಸಮಾರಂಭಗಳು, ರ್ಯಾಲಿಗಳಲ್ಲಿ ಜನರನ್ನ ತಮ್ಮ ಸಿದ್ಧಾಂತಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ ಎನ್ನುವಂಥದ್ದು ಅಲ್ಟಿಮೇಟ್ಲಿ it ತಕ್ಕ ಮಟ್ಟಿಗಾದ್ರೂ ಲೋಕಸಭಾ ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊ ವ್ಯಾಕ್ಯೂಮ್ ಅಂತೂ ಖಾಲಿ ಇದೆ. ರಜನಿಕಾಂತ್ ಅವರು ಕೂಡ ಪಕ್ಷ ರಚನೆ, ಬಿಜೆಪಿ ಜೊತೆ ಹೋಗುವಂಥದ್ದು, ಬಿಜೆಪಿಗೆ ಸೇರುವಂಥದ್ದು ಇಂಥ ಪ್ರಯತ್ನಗಳನ್ನ ಪಟ್ಟಿದ್ರು. ಬಟ್ ರಜನಿಕಾಂತ್ ಅವರಿಗೆ ಅದು ಸಾಧ್ಯ ಆಗ್ಲಿಲ್ಲ. ನಟ vijay ಅವರು ಈಗ ಪೊಲಿಟಿಕಲ್ ಎಂಟ್ರಿಗೆ. tamilnadu ಇನ ರಾಜಕಾರಣದ ಇತಿಹಾಸವನ್ನು ಗಮನಿಸಿದ್ರೆ ಅಲ್ಲಿ ದೊಡ್ಡ ಸ್ಟಾರ್ ನಟರನ್ನ ಅಲ್ಲಿಯ ಜನ ಸಿನಿಮಾಗಳಲ್ಲಿ ಹೇಗೆ ಒಪ್ಪಿಕೊಂಡ್ರು ಅದೇ ರೀತಿಯಲ್ಲಿ ರಾಜಕಾರಣದಲ್ಲೂ ಕೂಡ ಒಪ್ಪಿಕೊಂಡಿದ್ದಿದೆ. ಹೀಗಾಗಿ ನಟ vijay ಅವರ ಪ್ರಯತ್ನಕ್ಕೆ ಯಶಸ್ಸು ಸಿಗಬಹುದು. ಪೊಲಿಟಿಕಲ್ ವ್ಯಾಕ್ಯೂಮ್ ಅಂತೂ tamilnaduನಲ್ಲಿ ಇದೆ. ಬಹುಶಃ ಆ ವ್ಯಾಕ್ಯೂಮ್ ಅನ್ನ, ಆ ಖಾಲಿ ಜಾಗವನ್ನ ನಟ vijay ಅವರು ಭರ್ತಿ ಮಾಡಬಹುದು.